ವಿನೋದ್ ಅವರು ತಮಗೆ ವಾಹನವನ್ನು ಕೊಡುಗೆಯಾಗಿ ನೀಡಿದ್ದಾರೆ ಮಠಕ್ಕೆ ಅಂತೇಳಿ ಯಾವ ರೀತಿ ಏನೋ ದಾಸೋಹಕ್ಕಾಗಿ ಕೊಡುಗೆಯನ್ನು ನೀಡಿದ್ದಾರೆ ದಾಸೋಹದಲ್ಲಿ ಅನೇಕ ನಮನಿ ದಾಸೋಹಗಳು ಬರ್ತಾವೆ ಪ್ರಸಾದ ದಾಸೋಹ ಇರ್ಬೋದು ಬಟ್ಟೆ ದಾಸೋಹ ಇರ್ಬೋದು ವಾಹನ ದಾಸೋಹ ಇರ್ಬೋದು ಅದರೊಳಗೆ ವಿಶೇಷವಾಗಿರ್ತಕ್ಕಂಥದ್ದು ವಿನೋದ್ ರಾಜ್ಕುಮಾರ್ ಅವರು ಈ ವಾಹನರ ದಾಸೋಹವನ್ನು ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ಸಂತಸ ತಂದಿದೆ ಜೊತೆಯಲ್ಲಿ ಆ ಬಾಗಿನೊಳಗೆ ಅಮ್ಮನವರ ವಿಶೇಷವಾದ ಕೊಡುಗೆ ಕೂಡ ಇದೆ ಅವರ ಹೆಸರು ಅವರ ನೆನಪು ಉಳಿಲಿ ಅಂತ ತಿಳ್ಕೊಂಡು ನಾ ಅಣ್ಣವ್ರಿಗೆ ಹೇಳಿದಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡು ಇವತ್ತು ಏನು ಇದನ್ನು ಪ್ರಸಾದ ನಿಲಯಕ್ಕಾಗಿ ಗಾಡಿ ಕೊಟ್ಟಿದ್ದಾರಲ್ಲ ಅದನ್ನು ಅಗದಿ ಆಗ ನಾವು ಪಡಿ ಪಡಿಸ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಜೊತೆಯಲ್ಲಿ ದಾಸೋಹ ಅಂದ ಕೂಡಲೇ ನಾವು ಮಠದ ಕಾರ್ಯಕ್ರಮಗಳ ಏನು ನಡೀತಾ ಇರ್ತಾವ ಅಲ್ಲಿ ಕಾಳ ದಾಸೋಹ ಇರ್ಬೋದು ಅನೇಕ ರೀತಿಯಿಂದ ದಾಸೋಹವನ್ನು ತೊಗೊಂಬರುವಂಥ ಒಂದು ಕ್ರಿಯೆಯನ್ನು ನಾವು ಬರ್ತಾ ಬರ್ತಾಯಿದ್ದೀವಿ ಅದರ ಜೊತೆಯಲ್ಲಿ ಇದಕ್ಕೆ ನಾವು ರಥಕ್ಕೆ ಹೆಸರಿಟ್ಟಿವಿ ಏನು ಅಂತಂದರೆ ಬಸವರಥ ಅಂತ ತಿಳ್ಕೊಂಡು ಅಮ್ಮನವರದ ಹೆಸರು ಸದಾಕಾಲ ಬಸವಣ್ಣವರ ಹತ್ತಿರ ಉಳಿಲಿ ಅಂತ ತಿಳ್ಕೊಂಡು ಹೊಸ ವ್ರತ ಅಂತಕ್ಕಂಥದ್ದನ್ನು ಇಲ್ಲಿ ನೆಡ್ಕೊಂಡು ನಾವು ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನು